ಕಳೆದ ಎರಡು ದಿನಗಳಿಂದ ಈ ಜಾತ್ರಾ ಮಹೋತ್ಸವದ ವೈಭವವನ್ನು ನಾವು ಕಣ್ತುಂಬಿಕೊಳ್ತಾ ಇದ್ದೇವೆ. ಈ ಜಾತ್ರಾ ಮಹೋತ್ಸವದ ವಿಶೇಷತೆಗಳಲ್ಲಿ ವಿಶೇಷ ಅಂದ್ರೇ ಸಾಧಕರ ಪರಿಚಯ. ನಾಡಿನ ಬಹು ಮೂಲೆ ಮೂಲೆಗಳಿಂದ ಬಂದ ಸಾಧಕರು ನಮ್ಮ ಮುಂದಿನ ಬದುಕಿಗೆ ಅವರು ದಾರಿದೀಪ ಆಗ್ತಾರೆ. ಒಬ್ಬ ದಾರ್ಶನಿಕ ದೇವನನ್ನು ಕುರಿತು ಪ್ರಾರ್ಥನೆ ಮಾಡ್ತಾನೆ. ಅವನ ಪ್ರಾರ್ಥನೆ ಎಷ್ಟು ಸುಂದರ, ಅವನ ಭಾವವೆಷ್ಟು ಸುಂದರ. ನಾವು ದೇವನನ್ನು ಪ್ರಾರ್ಥಿಸಿದ್ದೇವೆ. ಒಂದು ಋಷಿ ಹೃದಯವು ಒಂದು ರೀಸೌಂಡ್ ಆಗ್ತದೆ. ನಾವು ದೇವನನ್ನು ನಾವು ದೇವನನ್ನು ಪ್ರಾರ್ಥಿಸಿದ್ದೇವೆ. ಒಂದು ಋಷಿ ಹೃದಯವೂ ಸಹಿತ ದೇವನನ್ನು ಪ್ರಾರ್ಥಿಸ್ತದೆ. ಋಷಿ ದೇವನನ್ನು ಪ್ರಾರ್ಥಿಸ್ತಾನೆ. ಅವ ಏನು ಕೇಳ್ತಾನ ದೇವರಿಗೆ ಅಂದರೆ, ಅನಾಯಾಸೇನ ಮರಣಂ ಬಿನಾ ದೈನ್ಯೇನ ಜೀವನಂ. ಭಗವಂತನೇ, ನಾನು ನಿನ್ನಲ್ಲಿ ಏನನ್ನೂ ಕೇಳುವುದಿಲ್ಲ, ಕೇಳುವುದು ಎರಡೇ ಎರಡು ವರಗಳನ್ನು. ನಾನು ನಿನ್ನಲ್ಲಿ ಏನನ್ನೂ ಕೇಳುವುದಿಲ್ಲ, ಎರಡೇ ಎರಡು ವರ. ಒಂದು, ನಿನ್ನ ಗರ್ಭಗುಡಿಯ ಮುಂದೆ ನಿಂತು ಕೇಳುವ ಮೊದಲನೇ ವರ ಅಂದ್ರೆ, ಈ ದೇಹದೊಳಗೆ ಎಲ್ಲಿಯವರೆಗೆ ಪ್ರಾಣ ಇರ್ತದಲ್ಲ ಅಲ್ಲಿಯವರೆಗೂ ಎಂದೂ ಇನ್ನೊಬ್ಬರ ಮನೆ ಮುಂದೆ ಕೈಯೊಡ್ಡಿ ಬೇಡದಂಥ ಬದುಕು ಕೊಡು ನನಗೆ.
ಇನ್ನೊಬ್ಬರ ಮನೆ ಮುಂದೆ ಕೈಯೊಡ್ಡಿ ಬೇಡದ ಬದುಕು ಕೊಡು, ನೋವಿರದ ಸಾವು ಕೊಡು ಅಂತ. ಇನ್ನೊಬ್ಬರಿಗೆ ನೋವಾಗಿ ನಾ ಸಾಯಬಾರ್ದು ಅಂತ. ಬೇಡದ ಬದುಕು, ನೋವಿರದ ಸಾವು. ಬೇಡದೆ ಬದುಕಿದ ಜೀವಗಳೆಷ್ಟು ಈ ಭೂಮಿಯ ಮೇಲೆ, ಈ ದೇಶದ ಇತಿಹಾಸದಲ್ಲಿ, ಈ ದೇಶದ ಚರಿತ್ರೆಯಲ್ಲಿ. ನಾವೆಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಬಗ್ಗೆ ಕೇಳಿದ್ದೇವೆ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಅವರು ಹೋಮ್ ಮಿನಿಸ್ಟರ್ ಆದಾಗ ಅವರಿಗೆ ಹೋಮ ಇರಲಿಲ್ಲಂತ. He was the first homeless home minister of India. ಈಗ ಸಿಗ್ತಾರನ್ರಿ ಇಂಥವ್ರು. ಆದ್ರೆ ಇಂಥ ವ್ಯಕ್ತಿಗಳಿಗೆ ಭಾರತದಲ್ಲಿ ಇನ್ನೂ ಬಡತನ ಇಲ್ಲ. ಕರ್ನಾಟಕದಲ್ಲಿ ಗುಲ್ಬರ್ಗದಲ್ಲಿ ಒಂದು ಎಮ್ ಎಸ್ ಕೆ ಮಿಲ್ ಅಂತಿದೆ. ಅದರಲ್ಲಿ ಒಬ್ಬ ಸಾಮಾನ್ಯ ಕ್ಲರ್ಕ್ ಹುದ್ದೆಯಲ್ಲಿ ಜಾಯಿನ್ ಆಗಿ ನೇಮಕವಾಗಿ ಕಾರ್ಮಿಕರ ಸಂಘಟನೆಯನ್ನು ಕಟ್ಟಿಕೊಂಡು ಮುಂದೆ ಎಲೆಕ್ಷನ್ ನಿಂತು ಕರ್ನಾಟಕದ ಕಾರ್ಮಿಕ ಸಚಿವರಾಗಿ ಇಂದು ನಮ್ಮೆದುರಿಗೆ ಕುಂತಂಥ ಎಸ್ ಕೆ ಕಾಂತ ಅವರು ಅವರು ಕರ್ನಾಟಕದ ಮಾಜಿ ಸಚಿವರಾದರೂ ಸಹಿತ ಇಂದು ಅವರಿಗೆ ಸ್ವಂತ ಮನೆ ಇಲ್ಲ, ಸ್ವಂತ ವಾಹನ ಇಲ್ಲ. ಎಮ್ ಎಸ್ ಕೆ ಮಿಲ್ ಕ್ವಾರ್ಟರ್ಸ್ನೊಳಗೆ ಅವ್ರ ಜೀವನ ಮಾಡ್ತಾರೆ. ಮತ್ತು ಸರ್ಕಾರ ಒಬ್ಬ ಸಚಿವರಿಗೆ ಕೊಡ್ತಕ್ಕಂಥ ಸೈಟ್ ಕೊಡ್ತು ಬೆಂಗಳೂರಲ್ಲಿ. ಸರ್ಕಾರ ಕೊಟ್ಟಿರುವ ಸೈಟ್ ನನಗೆ ಬೇಡ ಅಂತ ಮತ್ತೆ ಸರ್ಕಾರ ಕೊಟ್ಟರು ಅವರು. ನಾವು ಮಂದಿ ಸೈಟ್ನಾಗ ಹೋಗಿ ಕಬ್ಜಾ ಮಾಡ್ತೀವಿ. ಇಲ್ಲೆಲ್ಲ ಸಾಹೇಬರು ಕುಂತಾರೆ, ದಿವಸ ಇದೇ ಇರ್ತೈತೆ ಅಷ್ಟ್ರು ಅವ್ರಿಗೆ. ಅದೇನೋ ಹನ್ನೊಂದು ವರ್ಷ ನಾವಿದ್ರೆ ಆಮೇಲೆ ನಮ್ಗೆ ಅಂತೀರ. ಅವ್ರು ಹೇಳ್ತಾರೆ ಮುಂದೆ ಭಾಳ ಚಲೋ ಚಲೋ ಅದಾವ. ಸರ್ಕಾರ ಕೊಟ್ಟ ಸೈಟ್ ನನಗೆ ಬೇಡ ಅಂತ ಹೊಳ್ಳಿ ಸರ್ಕಾರಕ್ಕೆ ಕೊಟ್ಟರು. ಸರ್ಕಾರ ಅವರ ಸರಳತೆಯನ್ನು ಗುರುತಿಸಿ ಅವ್ರಿಗೆ ದಿವಂಗತ ದೇವರಾಜ ಅರಸ ಪ್ರಶಸ್ತಿ ಕೊಟ್ಟು ಐದು ಲಕ್ಷ ರೂಪಾಯಿ ಕೊಡ್ತವ್ರಿಗೆ. ನಮಗಾದ್ರೆ ಚಲೋ ಆತಪ್ಪ ಮುಪ್ಪಿನ ಕಾಲಕ್ಕೆ ಅಂತಿದ್ವಿ ನಾವು. ಆದ್ರೆ ಅವರು ಇದು ಹಿಂದುಳಿದ ಇಲಾಖೆ ಎಂದು ಬಂದೈತಂದರೆ ಇದು ಹಿಂದುಳಿದ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ಹೊಳ್ಳಿ ಸರ್ಕಾರಕ್ಕೆ ಕೊಟ್ಟರು. ಜೆ ಎಚ್ ಪಾಟೀಲ್ ಪ್ರಶಸ್ತಿ ಬಂತು, ಅದರ ದುಡ್ಡು ಸಹಿತ ಹೊಳ್ಳಿ ಸಮಾಜಕ್ಕೆ ಕೊಟ್ಟರು ಅವರು. ಅಂದ್ರೆ ಇಂದೂ ಸಹಿತ ರಾಜಕಾರಣದಲ್ಲಿ ಒಳ್ಳೆಯ ಹೃದಯಗಳದಾವ ಅನ್ನೋದಕ್ಕೆ ನಮ್ಮ ಎಸ್ ಕೆ ಕಾಂತ ಅವರು ಸಾಕ್ಷಿ.
ಒಬ್ಬ ಒಬ್ಬ ನಿಜವಾದ ಜನಪ್ರತಿನಿಧಿ, ಪೊಲಿಟಿಷಿಯನ್ ಯಾವಾಗ ಒಬ್ಬ ಪ್ರಬುದ್ಧ ರಾಜಕಾರಣಿ ಆಗ್ತಾನಂದರೆ, ಬರೇ ಕೇವಲ ಅವನು ನೆಕ್ಸ್ಟ್ ಎಲೆಕ್ಷನ್ನಿಗೆ ವಿಚಾರ ಮಾಡಬಾರ್ದು, ನೆಕ್ಸ್ಟ್ ಜನ್ರೇಷನ್ನಿಗೆ ವಿಚಾರ ಮಾಡಬೇಕು. ಅವ ಪ್ರಬುದ್ಧ ರಾಜಕಾರಣಿ. ಒಬ್ಬ ಒಳ್ಳೆಯ ಜನಪ್ರತಿನಿಧಿ ಆಗಬೇಕಾದ್ರೆ ಯಾವ ಕ್ವಾಲಿಫಿಕೇಷನ್ಗಳು ಬೇಕಾಗಿಲ್ಲ ಇವತ್ತು ಸರ್ಕಾರದಲ್ಲಿ. ಆದರೆ ಎರಡು ಕ್ವಾಲಿಫಿಕೇಷನ್ ಇರಬೇಕು. ಒಂದು, ಕೈ ನೀತಿ ಬಿಟ್ಟಿರಬಾರ್ದು, ಎದಿ ದೇಶದ ಬಗ್ಗೆ ಪ್ರೀತಿ ಬಿಟ್ಟಿರಬಾರ್ದು. ಇವೆರಡು ಕ್ವಾಲಿಫಿಕೇಷನ್ ಇದ್ದರೆ ಸಾಕು. ಇವೆರಡೂ ಶುಚಿಯಾಗಿಟ್ಟುಕೊಂಡು ತಮ್ಮದು ಸ್ವಂತ ಮನೆ, ವಾಹನ ಇಲ್ಲದೆ ಸರ್ಕಾರಿ ಸೈಟ್ ಬಿಟ್ಟು ಸರಳ ಜೀವನ ಸಾಗಿಸ್ತಿರುವಂಥ ಕಾಂತ ಅವರು ನಮ್ಮ ಪಾಲಿಗೆ ನಮ್ಮ ಕರ್ನಾಟಕದ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಂಗೆ ಅವರು. ಅವರಿಗೆ ನಾ ಅವ್ರಿಗೆ ಯಾಕೆ ಕರೆಸಿದ್ನಿ ಅಂದ್ರೆ, ನಮ್ಮ ಹುಡುಗರೆಲ್ಲ ಒಟ್ಟ ಒಂದು ಬಿಳೇದು ಇಸ್ತ್ರಿ ಅಂಗಿ, ಅದೇನು ಟಾರ್ಚ್ ಹಾಕಿದ್ದು ಬಿಳಿ ಅಂಗಿ ಹಾಕೋದು ಕೂಡಲೇ ಯಾವ್ದಾರ ನಿಲ್ಲಬೇಕಂತಾರೆ ಅವ್ರು. ನಿಲ್ಲಬಾರ್ದಂತಲ್ಲ, ಆಗುವಂಗಿದ್ರೆ ಹಿಂಗಾಗ್ರಿ ಅಂತ ಹೇಳಕ್ಕೆ ಅವ್ರನ್ನ ಕರೆಸಿದ್ದು ನಾವು. ಅವರು ನಮ್ಮೆದುರಿಗಿದ್ದಾರೆ. ಅವರಿಗೆ ಶ್ರೀ ಗವಿಮಠದಿಂದ ಅಣದೂರು ಪೂಜ್ಯರು ಗೌರವಿಸಬೇಕು ಆ ಹಿರಿಯರು. ಇನ್ನೊಂದೇನಂದ್ರೆ, ಎಸ್ ಕೆ ಕಾಂತ ಅವರು ನಾವು ಇಬ್ಬರು ಹುಟ್ಟಿದ ಊರು ಒಂದೈತಿ. ಅವ್ರು ಯಾವ ಶಾಲ್ಯಾಗ ಮೊದಲನೇ ಪ್ರೈಮರಿ ಸ್ಕೂಲ್ ಓದಿದ್ರಲ್ಲ, ನಾವು ಅದ ಊರಾಗ ಓದಿ ಬಂದೀವಿ. ಅವರಿಗೆ ಗವಿಮಠದಿಂದ ಗೌರವ ಅರ್ಪಣೆ ಎಸ್ ಕೆ ಕಾಂತ ಅವ್ರಿಗೆ. ನೋಡಿ ಜನ ಹೇಗಿದ್ದಾರೆ. ಸರ್ಕಾರದ ಸೈಟ್ ಹೊಳ್ಳಿ ಕೊಟ್ಟರು, ಸರ್ಕಾರ ಕೊಟ್ಟ ಪ್ರಶಸ್ತಿಯ ದುಡ್ಡು ಸರ್ಕಾರಕ್ಕೆ ಕೊಟ್ಟರು. ನಮಗೆ ಹಿಂಗೆ ಕೊಟ್ಟರೆ ಯಾರ ಬಿಟ್ಟಿದ್ವೇನು ನಾವು? ಒಬ್ಬನಿಗೆ ರಿಟೈರ್ಡ್ ಆತಂತ. ರಿಟೈರ್ಡ್ ಆದಮೇಲೆ ಅವನ ಸ್ನೇಹಿತಗೆ ಹೇಳಿದ್ನಂತ, ನನಗೆ ಯಾಕೆ ಸರ್ಕಾರದವರು ಅರ್ಧ ಪಗಾರ ಕೊಡಕತ್ತಾರೆ ಈಗ ಅಂತ. ಅವ್ರ ಸ್ನೇಹಿತ ಅಂದಲ್ಲ, ನೀವು ರಿಟೈರ್ಡ್ ಆದರೆ ಅಲ್ಲೀಗ ಈಗೇನು ಕೆಲಸ ಇರೋದಿಲ್ಲ, ಅದಕ್ಕೆ ಅರ್ಧ ಪಗಾರ ಕೊಡ್ತಾರೆ. ಇಲ್ಲ, ಮೊದಲು ನಾವು ಏನೂ ಕೆಲಸ ಮಾಡ್ತಿದ್ದಿಲ್ಲ, ಅವಾಗ ಪೂರಾ ಕೊಡ್ತಿದ್ರು, ಅವಾಗೂ ಏನೂ ಮಾಡಿಲ್ಲ ನಾವು, ಆದರೂ ಪೂರಾ ಕೊಟ್ಟಾರ. ಸುಮ್ಮನೆ ಅದು ರಿಟೈರ್ಡ್ ಅನ್ನೋ ಒಂದು ಶಬ್ದ ಇಟ್ಟಾರ ಅಷ್ಟೇ ನಮಗೆ.
ಈ ದೇಶ, ನಾಡು, ನುಡಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ಯಾಕಂದ್ರೆ ಇದಕ್ಕೆ ಭಾಳ ಮಂದಿ ಪ್ರಾಣ ಕೊಟ್ಟು ಇದನ್ನು ನಮ್ಮ ಕೈಯಾಗಿಟ್ಟು ಹೋಗ್ಯಾರ. ಅದಕ್ಕೆ ಇದನ್ನು ನಾವು ಸರಿಯಾಗಿ ಜೋಪಾನ ಮಾಡಬೇಕು ದೇಶವನ್ನು. ಜಾತಿ ಧರ್ಮ ಪಕ್ಷಗಳಿಂದ ದೇಶ ಒಡೆದಾಳುವುದಲ್ಲ, ದೇಶವನ್ನು ಅಭಿಮಾನದಿಂದ ಹೃದಯದಿಂದ ದೇಶ ಕಟ್ಟಬೇಕಾಗ್ತದೆ. ಅದಕ್ಕೆ ಪ್ರಾಮಾಣಿಕ ಕೈಗಳು, ದೇಶದ ಬಗ್ಗೆ ಅಭಿಮಾನದ ಹೃದಯಗಳು ಬೇಕಾಗ್ತವೆ. ಅಂಥ ಹೃದಯದ ಎಸ್ ಕೆ ಕಾಂತ ಅವರಿಗೆ ಧನ್ಯವಾದಗಳು. ನಾನೊಂದು ಹುಬ್ಬಳ್ಳಿಗೆ ಹೋಗಿದ್ದೆ ಒಮ್ಮೆ. ಅಲ್ಲಿ ಒಂದು ಆಸ್ಪತ್ರೆ ಉದ್ಘಾಟನೆಗೆ ಹೋಗಿದ್ದೆ. ಅದನ್ನು ನೋಡಿ ನನಗೊಂದು ವಿಷಯ ತಿಳಿಯಿತು. ಈ ಸಂಸ್ಕೃತದಲ್ಲಿ ಯಾಜ್ಞವಲ್ಕ ಋಷಿ, ಮೈತ್ರೇಯಿ ಅಂತ ಬರ್ತಾರೆ. ಮೈತ್ರೇಯಿ ಇಬ್ಬರು ಜ್ಞಾನಿಗಳೇ. ಆ ಮೈತ್ರೇಯಿ ಯಾಜ್ಞವಲ್ಕ ಋಷಿಗೆ ಗಂಡನಿಗೆ ಕೇಳ್ತಾಳೆ, ಜನ ಇಷ್ಟೆಲ್ಲರನ್ನು ಪ್ರೀತಿ ಮಾಡ್ತಾರಲ್ಲ, ಯಾಕೆ ಪ್ರೀತಿ ಮಾಡ್ತಾರ? ಈಗ ನಾವೆಲ್ಲ ಪ್ರೀತಿಸ್ತೀವಿಲ್ಲ, ಪ್ರೀತಿಯ ಬಗ್ಗೆ ನಾವೆಲ್ಲ ತಿಳ್ಕೊಂಡೇವಿ, ಯಾಕೆ ಪ್ರೀತಿ ಮಾಡ್ತಾರ? ಯಾಜ್ಞವಲ್ಕ ಋಷಿ ತನ್ನ ಹೆಂಡತಿಗೆ ಒಂದು ಸುಂದರವಾದ ಮಾತು ಹೇಳ್ತಾನೆ. ಇವರೆಲ್ಲ ಎದಕ್ಕೆ ಪ್ರೀತಿ ಮಾಡ್ತಾರಂದ್ರೆ ಅವ್ರ ಮೇಲಿನ ಪ್ರೀತಿಗಲ್ಲ, ತನ್ನ ಸುಖಕ್ಕಾಗಿ ಇನ್ನೊಬ್ಬರನ್ನು ಪ್ರೀತಿ ಮಾಡ್ತಾನಂತ ಮನುಷ್ಯ. ಇನ್ನೊಬ್ಬರ ಸುಖಕ್ಕಾಗಿ ಅಲ್ಲ, ತನ್ನ ಸುಖಕ್ಕಾಗಿ ಇನ್ನೊಬ್ಬರನ್ನ ಪ್ರೀತಿ ಮಾಡ್ತಾನೆ. ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ. ಈಗೊಂದು ಗಿಡ ಐತಿ, ಗಿಡಕ್ಕೆ ನಾವು ಎಲ್ಲಿವರೆಗೆ ನೀರು ಹಾಕ್ತೀವಿ? ಹಣ್ಣು ಕೊಡ್ತಿತ್ತಂದ್ರೆ ನೀರು ಹಾಕ್ತೀವಿ, ಇರಲಿಲ್ಲ ಅಂದ್ರೆ ನಾವು ನೀರು ಹಾಕೋತೀವಿ. ಆಕಳಿಗೆ ಎಲ್ಲಿವರೆಗೆ ನೀರ ಮೇವು ಹಾಕ್ತೀವಿ? ಎಲ್ಲಿವರೆಗೆ ಅದು ನೀರು ಹಾಲು ಕೊಡ್ತೈತಿ ಅಲ್ಲಿವರೆಗೆ ಹಾಕ್ತೀವಿ. ಹಾಲು ಕೊಡೋದು ಬಂದು ಆತಂದ್ರೆ ನಾವು ಅದಕ್ಕೆ ನೀರು ಹಾಕೋದಿಲ್ಲ, ಮೇವು ಹಾಕೋದಿಲ್ಲ. ಅಂದ್ರೆ ನಮಗೆ ಆಕಳ ಮೇಲಿನ ಪ್ರೀತಿ ಇಲ್ಲ, ಅದು ನನಗೆ ಹಾಲು ಕೊಡ್ತೈತಿ ಅನ್ನೋದಕ್ಕಾಗಿ ಆಕಳನ್ನು ಪ್ರೀತಿ ಮಾಡ್ತೀವಿ ಅಷ್ಟೇನು. ಆದರೆ ಈ ಭೂಮಿಯ ಮೇಲೆ ಬದುಕುವುದೇ ಹಾಗೆ. ಕಲ್ಕತ್ತಾದಲ್ಲಿ ಒಬ್ಬರು ದುರ್ಗಾಚರಣ ದಾಸ್ ಅಂತ ಒಬ್ಬರು ಸಮಾಜ ಸೇವಕರಿದ್ದರು. ಅವರು ಈ ಬಡವರು ರೋಗಿಗಳೇನಿರ್ತಾರ, ಈ ದಾರಿಯಲ್ಲಿ ಬಿದ್ದವರೆಲ್ಲ ಇರ್ತಾರಲ್ಲ, ಅಂಥವ್ರನ್ನೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಆರೈಕೆ ಮಾಡ್ತಿದ್ರು.
ಅವ್ರ ಸ್ನೇಹಿತ ಒಬ್ಬರು ಅವ್ರಿಗೆ ಕೇಳಿದ್ರಂತಲ್ಲ, ಎಲ್ಲೋ ರಸ್ತೆಯಲ್ಲಿ ಬಿದ್ದಂಥ ರೋಗಿಗಳನ್ನ ಅವ್ರನ್ನ ಎಲ್ಲ ಕರ್ಕೊಂಡು ಹೋಗಿ ನೀವು ಆಸ್ಪತ್ರೆಯೊಳಗೆ ಆರೈಕೆ ಮಾಡ್ತೀರಲ್ಲ, ಇದರಿಂದ ನಿಮಗೆ ಪ್ರಶಸ್ತಿ ಬರ್ತೈತೇನೋ? ಇಲ್ಲ, ಯಾವ ಪ್ರಶಸ್ತಿ ಯಾರೂ ಕೊಡೋದಿಲ್ಲ ನನಗೆ. ಅಲ್ಲ, ಯಾವ ಪ್ರಶಸ್ತಿನೂ ಕೊಡಲ್ಲ, ಏನೂ ಇಲ್ಲ ಅಂದ್ರೆ ಇದನ್ನು ಯಾಕೆ ಮಾಡಕ್ಕೆ ಹೋಗ್ತೀರಿ ನೀವು? ಎಲ್ಲೋ ಬಿದ್ದ ರಸ್ತೆಯಲ್ಲಿ ಬಿದ್ದ ರೋಗಿಗಳನ್ನು ಹೋಗಿ ಅವರಿಗೆ ಆರೈಕೆ ಮಾಡುವಂಥ ಸೇವಾ ಎದಕ್ಕೆ ಮಾಡ್ತೀರಿ ನೀವು? ಇದರಿಂದ ಏನೂ ಪ್ರಶಸ್ತಿನೇ ಇಲ್ಲ ಅಂದ್ರೆ ಇದನ್ನು ಮಾಡ್ತೀರಿ ಯಾಕೆ ನೀವು? ಅವಾಗ ಅವರೊಂದು ಭಾಳ ಚಲೋ ಮಾತು ಹೇಳಿದ್ರಂತ, ಇದನ್ನು ಯಾಕೆ ಮಾಡ್ತೀನಿ ಅಂದ್ರೆ ಇದು ಸರ್ಕಾರ ಕೊಡ್ತಕ್ಕಂಥ ಪ್ರಶಸ್ತಿ, ಸರ್ಕಾರ ನನಗೆ ಪ್ರಶಸ್ತಿ ಕೊಡ್ತೈತೆ ಅಂತ ನಾ ಮಾಡೋದಿಲ್ಲ. ನನ್ನ ನಾನು ಎದಕ್ಕೆ ಮಾಡ್ತೀನಿ ಅಂದ್ರೆ ಇದನ್ನು ಮಾಡೋದ್ರಿಂದ ನನ್ನ ಹೃದಯಕ್ಕೆ ಸಂತೋಷ ಆಗ್ತೈತಿ, ಅದಕ್ಕೆ ಮಾಡ್ತೀನಿ, ನಾನು ಸಂತೋಷಕ್ಕಾಗಿ ಮಾಡ್ತೀನಿ. ಮತ್ತು ಸರ್ಕಾರದವರು ಭಾಳ ಮಂದಿಗೆ ಇಂಥ ಪ್ರಶಸ್ತಿ ಕೊಟ್ಟಾರಲ್ಲ, ಅವರು ಕೊಟ್ಟ ಪ್ರಶಸ್ತಿ ಪತ್ರಗಳು ಹರಿದಾವ. ಆದ್ರೆ ನನಗೆ ದೇವ್ರು ನನ್ನ ಹೃದಯದೊಳಗೆ ಸಂತೋಷದ ಪ್ರಶಸ್ತಿ ಕೊಟ್ಟನಲ್ಲ, ಇದರ ಮುಂದೆ ಯಾವ ಪ್ರಶಸ್ತಿಗಳು ಇಲ್ಲ, ಅದೇ ದೊಡ್ಡ ಪ್ರಶಸ್ತಿ. ಹೀಗೆ ಸಮಾಜಕ್ಕಾಗಿ ದುಡಿಯುವ, ಮಿಡಿಯುವ, ಮಡಿಯುವ ಮನಸ್ಸುಗಳದಾವ. ಇದನ್ನು ನಾನು ಹುಬ್ಳಿಗೆ ಹೋದಾಗ ಒಂದು ಹಾಸ್ಪೈಸ್ ಅಂತ ಒಂದು ಆಸ್ಪತ್ರೆ ಕಟ್ಟಿದ್ದಾರೆ. ಅಲ್ಲಿ ಕುಳಿತಿದ್ದಾರಲ್ಲ ಅಜ್ಜ ಅವರು, ಅವರು ಒಂದು ಫೌಂಡೇಶನ್ ಮಾಡಿಕೊಂಡಾರ. ತಾವು ಸ್ವತಃ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಕ್ಯಾನ್ಸರ್ ನಾಲ್ಕನೇ ಸ್ಟೇಜ್ ಆದಮೇಲೆ ಯಾವ ಆರೈಕೆನೂ ಇಲ್ಲಲ್ಲ, ಅಂಥವ್ರನ್ನೇನು ನೀವು ಮನೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಅದಕ್ಕೆ ಪ್ರಶಾಂತಿ ಮಂದಿರ ಅಂತ ಹೆಸರಿಟ್ಟು ಯಾರಿಗೆ ಮನ್ಯಾಗೂ ಆರೈಕೆ ಮಾಡೋದಿಲ್ಲ ಅಂಥ ಕ್ಯಾನ್ಸರ್ ರೋಗಿಗಳಿಗೆ ತಾವೇ ಎರಡು ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸ್ವಚ್ಛ ಸುಂದರ ಆಸ್ಪತ್ರೆ ಕಟ್ಟಿ ಅವರಿಗೆ ಉಚಿತವಾಗಿ ಆರೈಕೆ ಮಾಡುವಂಥ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಗಿವಿಂಗ್ is living ಅಂತ. If you are not giving, you are not living. ಅದಕ್ಕೆ ಮನುಷ್ಯ ದೇವರು ನನಗೇನು ಕೊಟ್ಟಾನ ಅದನ್ನು ಸಮಾಜಕ್ಕೆ ಕೊಟ್ಟು ಹೋಗಬೇಕು. ಸಹಜ ಪ್ರೇಮ ಇರಬೇಕು. ಏನೋ ಪಡ್ಕೋಬೇಕನ್ನೋದಕ್ಕೆ ಪ್ರೇಮ ಅಲ್ಲ, ಸಹಜ ಪ್ರೇಮ ಇರಬೇಕು. ಮನುಷ್ಯ ಯಾದಕ್ಕೆ ಪ್ರೀತಿ ಮಾಡ್ತಾನಂದ್ರೆ ಏನೋ ಬಯಸುವುದಕ್ಕಾಗಿ ಪ್ರೀತಿ ಮಾಡ್ತಾನೆ. ತಮ್ಮ ಸ್ವಚ್ಛ ಮನಸ್ಸಿನಿಂದ ಸಾವಿರಾರು ರೋಗಿಗಳು ಬಂದರೂ ಸಹಿತ ಅವರಿಗೆ ಉಚಿತವಾಗಿ ಒಂದು ದೊಡ್ಡ ಆಸ್ಪತ್ರೆಯನ್ನು ಕಟ್ಟಿದಾರಲ್ಲ, ಅವರ ಆದರ್ಶ ನಮಗೆಲ್ಲ ಇರಲಿ ಅಂತ ಅವರಿಗೆ ಒಂದು ಶ್ರೀಮಠದಿಂದ ಗೌರವಾರ್ಪಣೆ ಮಾಡಿ.
ಮನುಷ್ಯನ ಎದೆಯಲ್ಲಿ ಸ್ವಚ್ಛ ಪ್ರೇಮ ಇರಬೇಕು ಯಾವಾಗಲೂ. ಸ್ವಚ್ಛ ಪ್ರೇಮ ಇತ್ತು ಅಂದ್ರೆ ಜಗತ್ತು ಬಹಳ ಸುಂದರ ಕಾಣ್ತೈತಿ. ನಮ್ಮ ಪ್ರೇಮ, ನಾವ್ಯಾಕೆ ದುಃಖಿತರಾಗಿವಿ ಅಂದ್ರೆ ನಮ್ಮ ಪ್ರೇಮದಲ್ಲಿ ನಿರೀಕ್ಷೆಗಳದಾವ. ಈಗ ಒಂದು ಹುಡುಗ ಹುಡುಗಿ ಇರ್ತೈತಿ, ಅವ್ರ ಮದುವೆಗಿಂತ ಮುಂಚೆ ಪ್ರೀತಿಸಿದಾಗ ಸಾವಿರ ಕನಸುಗಳನ್ನು ಕಂಡಿರ್ತಾರೆ. ಮದುವೆ ಆದಮೇಲೆ ಹಂಗೆ ಉಳಿತಾರನ ಅವ್ರು ಏನ್ರ? Love at first sight, divorce at first fight, ಹಂಗೆ ಉಳಿದಿಲ್ಲ. ಯಾಕಂದ್ರೆ ಮೊದಲಿನ ನಿರೀಕ್ಷೆ ಉಳಿದಿರೋದಿಲ್ಲ ಅವರು. ಪ್ರೇಮ ನಿರೀಕ್ಷೆಯನ್ನು ಬಯಸ್ತು ಅಂದ್ರೆ ಅದು ಮಲಿನ ಪ್ರೇಮ. ಅದು ನಿರೀಕ್ಷೆ ಇಲ್ಲದ ಪ್ರೇಮವೇ ನಿಜವಾದ ಪ್ರೇಮ. ಅದಕ್ಕೆ ಭಕ್ತಿ ಅಂತ ಕರೆದ್ರೆ ಶರಣರು. ಭಕ್ತಿ ಪರಮ ಪ್ರೇಮ ರೂಪ, ಅದು ಇರಬೇಕಾಗ್ತದೆ. ಈಗ ನಮಗೆ ಹಂಗೆ ಆಗೋದಿಲ್ಲ. ಈಗ ನೋಡ್ರಿ, ಯಾರೇ ಚಹಾ ಕುಡಿಸಂದ್ರೆ ನಾವೇನು ಅಂತೀವಿ ಅಂದ್ರೆ, ಯಾಕೆ ನಿನಗೇನು ದಾಡೆಗೈತೆ ಅಂತ ಅಂತೀವಿ ಇಲ್ಲ ಅಂತೀವಿ ಇಲ್ಲ, ಈ ಶಬ್ದ ಬಳಸ್ತಾರೆ, ನಿನಗೇನು ದಾಡೆಗೈತೆ ಚಹಾ ಕುಡ್ಸಕ್ಕೆ ಅಂದ್ರೆ ಅವನಿಗೆ ದಾಡೆ ಆದಮೇಲೆ ಇವ ಚಹಾ ಕುಡ್ಸಂಗ. ಅವ ಚಹಾ ಕುಡ್ಸಂದವನಿಗೆ ಕುಡಿಸೋದಿಲ್ಲ, ಬೇಕಂದವ್ರಿಗೆ ಕೊಟ್ಟದ್ದಲ್ಲ ನಾವು, ಉಣ್ಬೇಕಂದವನಿಗೆ ಹೊಟ್ಟೆ ಹಸ್ದವನಿಗೆ ಕೊಟ್ಟವ್ರಲ್ಲ. ಅವು ಪೇಷಂಟ್ I C ಯುದಾಗ ಇಟ್ಟಿರ್ತಾರೆ ನೋಡ್ರಿ ನೀವು, ಪೇಷಂಟ್ I C ಯುದಾಗ ಇಟ್ಟಿರ್ತಾರೆ. ಅದಕ್ಕೆ ಬ್ರೆಡ್ಡ, ಬಿಸ್ಕಿಟು, ಸೇಬು ಹಣ್ಣು, ಗೋಡಂಬಿ, ದ್ರಾಕ್ಷಿ ಅದ್ರ ಮುಂದೆ ಹಿಡ್ಕೊಂಡು ಹೋಗ್ತಾರೆ ಹಿಂಗೆ. ಅದಕ್ಕೆ ಅದಕ್ಕೆಲ್ಲ ಸಲೈನ್ ಹಚ್ಚಿ ಮುಖಕ್ಕೆಲ್ಲ ಏನು ಹಾಕಿರ್ತಾರಿಲ್ಲ, ಅವ್ನು ವೆಂಟಿಲೇಟರ್ ಮೇಲೆ ಇಟ್ಟಿರ್ತಾರೆ. ಅದ್ರ ಮುಂದೆ ಹಿಂಗೆ ತೊಗೊಂಡು ಹೋಗ್ತಾರೆ ಅವ್ನು ನೋಡ್ಬೇಕಂತ. ಅದು ಒಮ್ಮೆ ಕಣ್ಣು ಈ ಕಡೆ ಹೊಳಸ್ತೈತಿ, ಒಮ್ಮೆ ಈ ಕಡೆ ಹೊಳಸ್ತೈತಿ. ಅದು ಪೇಷಂಟ್ ಪೇಷಂಟಾಗೆ ಉಳ್ದಿರ್ತೈತಿ. ಅವ್ರ ಹಿಂದೆ ಹೋದವ್ರು ಚಲೋ ತಯಾರಾಗಿರ್ತಾರೆ. ಅವ್ರು ಕೇಳಿದ್ರಂತೆ ಯಾರೊಬ್ರು, ಯಾಕ್ರಿ ಅಕ್ಕರ ದವಾಖಾನಿಂದ ಬಂದಿಂದ ಒಂದು ನಮೂನೆ ಆಗಿರಲ್ಲ, ಆ ದವಾಖಾನಿ ವಾಸನೆಗೆ ಊಟನ ಹೋಗುವಲ್ಲ ನನಗೆ, ಮತ್ತು ಮಿನ್ನ ಮಿನ್ನ ಮೇದಾಳಕ್ಕ ಅದು ಹೆಂಗೆ ಹೋದ್ಯತ್ತು ಊಟ. ಅದಕ್ಕೆ ಮತ್ತೆ ಆರಾಮ್ ತಪ್ತು, ಕರ್ಕೊಂಬಂದ್ರೆ ಆರಾಮಾಗಿತ್ತು ಸ್ವಲ್ಪ, ಮತ್ತೆ ದವಾಖಾನಿಗೆ ಹೋಗೋಣ, ನಾನು ಹೋದ್ರೆ ಪ್ರಾಣ ಇಲ್ಲೇ ಹೋರ್ಲಿ, ಇವ್ರು ನೋಡೋಕ್ಕಾಗೋದಿಲ್ಲ ನನಗೆ. ಅಂದ್ರೆ ಮನುಷ್ಯನ ಪ್ರೇಮ ನಮ್ಮದು ಹೆಂಗೈತಿ ಅಂದ್ರೆ ಯಾವುದೋ ಒಂದು ನಿರೀಕ್ಷೆಯ ಪ್ರೇಮ ಐತಿ. ಅದಕ್ಕೆ ಸಹಜ ಪ್ರೇಮ ಇರಬೇಕಷ್ಟೆ. ಎಕ್ಸ್ಪೆಕ್ಟೇಷನ್ ಐತಲ್ಲ, ಅದು it kills the beauty of life. ಅದಕ್ಕೆ ಯಾರಿಂದನೂ ಏನನ್ನೂ ನಿರೀಕ್ಷಿಸದ ಸಾಮಾಜಿಕ ಪ್ರೇಮ ಅದು ದೊಡ್ಡವನನ್ನಾಗಿ ಮಾಡ್ತದೆ ಮನುಷ್ಯನಿಗೆ. ಅದಕ್ಕಾಗಿ ಅಂಥ ಪ್ರೇಮದ ಹೃದಯ ನಮ್ಮಲ್ಲಿರಬೇಕು ಅನ್ನುವ ಸಂದೇಶ ನಮ್ಮ ಹಿರಿಯರು ನಮಗೆ ಕೊಟ್ಟಿದ್ದಾರೆ. ತಮಗೆಲ್ಲ ಧನ್ಯವಾದ.